Hi friends, welcome to Diya YouTube channel. ನಾನು ಇವತ್ತು ಮಾಡಿರೋ ತಪ್ಪನ್ನ ನೀವು ಮಾಡಬಾರ್ದು ಅಂತ ಅಂದ್ಬಿಟ್ಟು ನಾನು ಇವತ್ತೊಂದು ವಿಷಯ ಹೇಳೋಣ ಅಂತ ಬಂದಿದ್ದೀನಿ.
Pizza
ಏನಂತಂದರೆ, ನಾವು ಆನ್ಲೈನಲ್ಲಿ Pizza ಆರ್ಡ್ರ್ ಮಾಡಿದ್ವಿ. ಇವಾಗ Pizza ಆರ್ಡ್ರು ಬಂದಿದೆ.
Pizza ಅಂತೂ ಘಮ ಘಮ ಅಂತ ಇದೆ.
ನಿನ್ನೆ Pizza ನಾನು ಆರ್ಡ್ರು ಮಾಡಿದ್ದೆ. ನಿನ್ನೆ ನಿನ್ನೆ ಮೇ ಫಸ್ಟ್ ಇತ್ತು, ಆಫೀಸೆಲ್ಲ ರಜಾ ಇತ್ತು ಅಂದ್ಬಿಟ್ಟು ನಾನು ಆರ್ಡ್ರು ಮಾಡಿದ್ದೆ. ನಿನ್ನೆನೇ ಫುಲ್ ಮಳೆ ಇತ್ತು. ಸೊ ಆ ಮಳೆಲೇ ಮಕ್ಕಳು ತುಂಬ ಗಲಾಟೆ ಮಾಡ್ತಾಯಿದ್ರು, Pizza ಕೊಡಿಸು Pizza ಕೊಡಿಸು ಅಂತ. ನಾವಂತೂ ಜಾಸ್ತಿ Pizza ಎಲ್ಲ ಕೊಡ್ಸೋಕ್ಕೆ ಹೋಗಲ್ಲ. ನೋಡಿ, ನನ್ನ ಮಕ್ಕಳು ಕುಣಿತಾ ಇದ್ದಾರೆ. ನಾವಂತೂ ಜಾಸ್ತಿ Pizza ಕೊಡಿಸಲ್ಲ, ಒಂದು ಟೂ ತ್ರೀ ಮಂತ್ಸಿಗೆ ಒಂದು ಸರಿ ಕೊಡಿಸ್ತೀನಿ ಅಷ್ಟೇ. ನಿನ್ನೆ ನಮಗೆ ಒಂದು S B I credit card ಇದೆ. ಆ ಕ್ರೆಡಿಟ್ ಕಾರ್ಡಲ್ಲಿ ಆಫರ್ ಬಂದಿತ್ತು, ಫೈವ್ ಹಂಡ್ರೆಡ್ ಕೂಪನ್ ಬಂದಿತ್ತು. ಸೊ ಆಯಿತು ಅಂದ್ಬಿಟ್ಟು ಬುಕ್ ಮಾಡಿದೆ. ಆ ಬುಕ್ ಮಾಡಿದ್ಮೇಲೆ ಅವನು ಅಡ್ರೆಸ್ ಹೇಳಿದೆ, ಅವ್ನಿಗೆ ಅಡ್ರೆಸ್ಸೇ ಗೊತ್ತಾಗ್ತಾಯಿಲ್ಲ. ಆ್ಯಕ್ಚುಲಿ ಅವನು ನಮ್ಮ ಮನೆ ಹತ್ರ ಬಂದೇ ಇಲ್ಲ. ಅವನು ಬಂದಿದ್ದೀನಿ ಬಂದಿದ್ದೀನಿ ಅಂತಲೇ ಅದು ನಮ್ಮ ಮನೆ ಹತ್ರ ಬರಲೇ ಇಲ್ಲ.
ಶಾ
ನಾನು ಕಾದು ಕಾದು ಆ ಮಳೆಯಲ್ಲೇ ಹೋಗಿದ್ದೆ. ಒಂದು ಕಡೆ ಭಯ ಆಗೋಯ್ತು, ಮಳೆ ಮೋಡ ಇದೇನಪ್ಪ ಈ ಥರ ಈ Pizza ತಿನ್ನೋಕೆ ಹೋಗ್ಬಿಟ್ಟು ಆಮೇಲೆ ನಮಗೆ ಹೆಚ್ಚು ಕಮ್ಮಿ ಆದರೆ ಏನು ಅಂದ್ಬಿಟ್ಟು ನಾನು ಮನೆಗೆ ಬಂದುಬಿಟ್ಟೆ. ಆಮೇಲೆ ಅನ್ನಿಸ್ತು ನಾನು Pizza ಹಟ್ಟಿಗೆ ಕಂಪ್ಲೇಂಟ್ ಮಾಡೋಣ ಅಂತ ಅಂದ್ಕೊಂಡೆ. ಆದರೆ ಸುಮ್ಮನೆ ಯಾಕೆ ಫೈವ್ ಹಂಡ್ರೆಡ್ಗೋಸ್ಕರ ಒಬ್ಬರು ಕೆಲಸದಿಂದ ಪ್ರಾಬ್ಲಮ್ ಆಗೋದು ಬೇಡ ಅಂದ್ಬಿಟ್ಟು ನಾನು ಬಿಟ್ಬಿಟ್ಟೆ. ಅದೇ ಅವ್ನು ನಮ್ಮ ಮನೆ ಹತ್ರನೇ ಬರಲಿಲ್ಲ ನಿನ್ನೆ. ಆಮೇಲೆ ನಾನು ಸುಮ್ಮನೆ ಯಾಕೆ ಕಂಪ್ಲೇಂಟ್ ಮಾಡೋದು ಅಂದ್ಬಿಟ್ಟು ಸುಮ್ಮನಾಗ್ಬಿಟ್ಟೆ. ತಿರ್ಗಾ ಇವತ್ತು ತಿರ್ಗಾ ಶುಕ್ರವಾರ, ಮಕ್ಕಳು ನೆನ್ನೆ Pizza ಬರಲಿಲ್ವಲ್ಲ, ಅದಕ್ಕೆ Pizza ಕೊಡಿಸು ಮಮ್ಮಿ Pizza ಕೊಡಿಸು ಅಂತಾಯಿದ್ರು. ನೋಡಿ, ನನ್ನ ಮಗಳು ಕೋತಿ ಥರ ಆಡ್ತಿದ್ದಾಳೆ. ಆಯಿತು ಅಂದ್ಬಿಟ್ಟು ಇವಾಗ Pizza ಆರ್ಡ್ರ್ ಮಾಡಿದ್ದೀನಿ. Pizza ಬಂದಿದೆ, ಬನ್ನಿ ನೋಡೋಣ ಏನೇನು ಬಂದಿದೆ ಅಂತ. ಒಂದು ವೆಜ್ ಮಾಡಿದ್ದೀವಿ, ಒಂದು ನಾನ್ ವೆಜ್ ಮಾಡಿದ್ದೀವಿ. ಒಂದು ಆಫರ್ ಏನೋ ಬಂದಿದೆ, ಫೈವ್ ಹಂಡ್ರೆಡ್ ರುಪೀಸು, ಚೆನ್ನಾಗಿರುತ್ತೆ ಅಂದ್ಕೊಂಡಿದ್ದೀನಿ.
ಹ್ಞೂ
ನಾವು ಲಾಸ್ಟ್ ಟೈಮ್ ಆರ್ಡ್ರ್ ಮಾಡಿದ್ವಿ, ಸೇಮೇನೆ. ನೋಡೋಣ, ಇವತ್ತು ನಾನ್ ವೆಜ್ ಆರ್ಡ್ರ್ ಮಾಡಿದ್ದೀವಿ, ಹೇಗಿದೆ ಅಂತ ನೋಡೋಣ ಬನ್ನಿ.
ನಿಮ್ಮನ್ನು ತೋರಿಸ್ತೀವಿ ನಾವು.
ನೋಡಿ ಹೇಗಿದೆ. ನಿನ್ನೆ ಅಂತೂ ತುಂಬ ಬೇಜಾರಾಗೋಯ್ತು. ಆ್ಯಕ್ಚುಲಿ ಅವ್ನು Pizza ಹುಡುಗ ಅಂತೂ ಬಂದೇ ಇಲ್ಲ ನಮ್ಮ ಮನೆ ಹತ್ರ, ನಮ್ಗೆ ಗೊತ್ತಿದೆ ಹಂಡ್ರೆಡ್ ಪರ್ಸೆಂಟ್ ಶೂರ್. ಆದರೆ ಇಲ್ಲೇ ಇದ್ದೀನಿ ಇಲ್ಲೇ ಇದ್ದೀನಿ ಅಂತಲೇ ನಾನು ಅಡ್ರೆಸ್ ಕೊಟ್ಟಿದ್ನಲ್ಲ, ನಮ್ಮ ಮನೆ ಅಡ್ರೆಸ್ ಕೊಟ್ಟು ಅಲ್ಲೆಲ್ಲ ಹೊರಗಡೆ ಎಲ್ಲ ಹೋಗಿ ನಿಂತ್ಕೊಂಡಿದ್ದೀನಿ. ಆ ಮಳೆಯಲ್ಲೇ ಬಂದೇ ಇಲ್ಲ ಅವನು. ಓಕೆ, ಬನ್ನಿ ನೋಡೋಣ ಹೇಗಿದೆ ಇದು ಅಂತ. ಇದು ಆಫರ್ ಬಂದಿದೆ, ಈ ಥರ ಬ್ರೆಡ್, ಖಾಲಿ ಬ್ರೆಡ್ ಇದೆ.
ಮೂರು ಮೂರು ಇರತ್ತದಲ್ಲಿ ನಮ್ಮಮ್ಮ ಎಲ್ಲರಿಗೂ ಶೇರ್ ಮಾಡ್ತಾಳೆ.
ಇದೊಂದು ಇರು ಮಾ ಕೊಡ್ತೀನಿ ಆರಾಧ್ಯ.
ಮಮ್ಮ ಮಮ್ಮ
ನೋಡಿ, ಇದೊಂದು ಆರ್ಡ್ರ್ ಮಾಡಿದ್ದೀನಿ.
ಈ ಥರ ತಗೊಂಡು
ಇದು ನಾನ್ ವೆಜ್.
ದೊಡ್ಡಮ್ಮ ನೋಡಿ ನೋಡಿ ಎಷ್ಟು
ನೆಕ್ಸ್ಟ್ ವೆಜ್ ತೋರಿಸಿ.
ವೆಯ್ಟ್ ವೆಯ್ಟ್ ಆರಾಧ್ಯ,
ನಾನು ತುಂಬ ಖುಷಿ ಆಗ್ತದಮ್ಮ ಇವತ್ತು ಮಾಡಿದೆ ಅಂತ ನನ್ನ ಪ್ರೀತಿ ಅಮ್ಮ.
ಇದು
ಇದು ನಾನ್ ವೆಜ್.
ವಾವತ್ತ ವಾವತ್ತಾದ್ರು ನಿಮ್ಮಮ್ಮ ಈ ಥರ ಕೊಟ್ಟೆ.
ಇದು ವೆಜ್, ಇದು ಪನ್ನೀರ್ ವೆಜ್.
ವಾವತ್ತ ವಾವತ್ತಾದ್ರು ನಿಮ್ಮಮ್ಮ ಕೊಟ್ಟರೆ thank you ಕೇಳಿ, ಯಾಕಂದರೆ ನಿಮ್ಮಮ್ಮ ಪ್ರೀತಿಯಿಂದ ಕೊಡ್ತಾರಲ್ಲ ಅದಕ್ಕೆ.
ನೀನು ಫಸ್ಟು thank you ಹೇಳು, ಆಮೇಲೆ ಬೇರೆಯವ್ರಿಗೆ thank you ಅಂತ ನೀನು.
Thank you mamma.
Welcome baby.
I so I love you.
ಆಯಿತು ಲವ್.
ಈಗ ಓಪನ್ ಮಾಡಿದ್ದೀವಿ ಬಾಕ್ಸಿಂದ. ಈಗ ನಾನು ಟೇಸ್ಟ್ ಹೆಂಗಿದೆ ಅಂತ ಹೇಳ್ತೀನಿ.
ಸ್ವಲ್ಪ ಚಿಲ್ಲಿ ಫ್ಲೇವರ್ದೆಲ್ಲ ಕೊಟ್ಟಿದ್ದಾರೆ.
ನೋಡಿ ಗೈಸ್, ನನಗೆ ನೋಡಿ ಎಷ್ಟು ಸೂಪರ್ ಇದೆ. ಹ್ಞೂ Pizza ಅಂತೂ ಇನ್ನೂ ಸೂಪರ್ ಇದೆ. ಯಮಿ ಯಮಿ.
ಹೆಂಗಿದೆಮ್ಮ?
ಸೂಪರಾಗಿದೆ, ಸೂಪರಾಗಿದೆ ನಾನ್ ವೆಜ್.
ಇವತ್ತೇ ನಮ್ಮ ಇವತ್ತೇ ನಮ್ಮಮ್ಮ ಮುಖ ತೋರಿಸ್ತಾರೆ. ಯಾವತ್ತೂ ನಾಚಿಕೆ, ಇವತ್ತೇ ನಮ್ಮಮ್ಮ ತೋರಿಸ್ತಾ ಇರೋದು. ಅದಕ್ಕೆಲ್ಲ ನಮ್ಮ ಖುಷಿ ಖುಷಿನ. ಇದು ನೋಡಿ ಹೆಂಗೆ ಬರುತ್ತೆ ಚೀಸ್ ಥರ. ಹಾಗೆ
ಇಷ್ಟ ಆಯ್ತಮ್ಮ?
ತುಂಬ ಚೆನ್ನಾಗಿದೆ ಬೇಬಿ.
ಅಮ್ಮ ಆರೋಗ್ಯ ನನಗೂ ಇಷ್ಟ ಆಯ್ತು ಫ್ರೆಂಡ್ಸ್.
ಸೂಪರ್ ಖಾರ ಇತ್ತು.
ಇದೊಂದು ಪನ್ನೀರ್ Pizza ಇದೆ, ಇದು ತುಂಬ ಚೆನ್ನಾಗಿದೆ. ನಾನ್ ವೆಜ್ ಅಷ್ಟು ತುಂಬ ಸಖತ್ತಾಗಿತ್ತು ಟೇಸ್ಟು. ಇದೊಂದು ಪನ್ನೀರ್ Pizza ಇದೆ, ತುಂಬ ಚೆನ್ನಾಗಿದೆ. ಮಕ್ಕಳಂತೂ ಫುಲ್ ಖುಷಿಯಾಗ್ಬಿಟ್ಟು ತಿಂತಾಯಿದ್ದಾರೆ.
Happy.
Okay friend, thank you ಇಷ್ಟೋ ತನಕ ನೀವು ನನ್ನ ಸ್ಟೋರಿ ಕೇಳಿದ್ದಕ್ಕೆ. ನೀವು ಅಷ್ಟೇ ಏನಾದರೂ ಆರ್ಡ್ರ್ ಮಾಡಬೇಕಾದ್ರೆ ಕರೆಕ್ಟಾಗಿ ಅಡ್ರೆಸ್ ಕೊಡಿ. ಅಡ್ರೆಸ್ ಕೊಟ್ಟರೆ ಕರೆಕ್ಟಾಗಿ ಬರ್ತಾರೆ. ಬಟ್ ನಾವು ಕರೆಕ್ಟಾಗಿ ಕೊಟ್ಟಿದ್ವಿ ಅಡ್ರೆಸ್, ಆದರೆ ಅವ್ನು ಬರಲಿಲ್ಲ. ನಂಗೆ ಹಂಡ್ರೆಡ್ ಪರ್ಸೆಂಟ್ ಶೋರ್ ನೆನ್ನೆ ಅವ್ನು ಬಂದಿಲ್ಲ ಅಂತ ನಾನು ಬಿಟ್ಬಿಟ್ಟೆ ಬಿಡಿ ಅಂತ. ಆದರೆ ನೀವು ಈ ಕೆಲಸ ಮಾಡೋಕ್ಕೆ ಹೋಗ್ಬೇಡಿ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ Pizza. ಆದರೆ ಮಕ್ಳಿಗೆ ಜಾಸ್ತಿ ಕೊಡಬಾರ್ದು, ಪ್ರೆಗ್ನೆನ್ಸಿ ಅವರು ಅಷ್ಟೇ ಜಾಸ್ತಿ ತಿನ್ಕೂಡ್ದು. ಬಟ್ ರೇರಾಗಿ ತಿಂದರೆ ಓಕೆ, ಚೆನ್ನಾಗಿದೆ, ಟೇಸ್ಟ್ ಎಲ್ಲ ತುಂಬ ಚೆನ್ನಾಗಿದೆ. ನಾನು ಫಸ್ಟ್ ಟೈಮ್ ನನ್ನ ಫೇಸ್ನ ತೋರಿಸ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಈ ಲಾಗಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಮಾತಾಡಿದ್ರೆ ಅದು ಕ್ಷಮಿಸ್ಬಿಡಿ. Thank you for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಹೊಸ್ದಾಗಿ ಯೂಟ್ಯೂಬ್ನ ಚಾನಲ್ ಮಾಡಿದ್ದೀನಿ, ಒನ್ ಇಯರ್ ಆಯಿತು. ಸಬ್ಸ್ಕ್ರೈಬ್ ಎಲ್ಲ ಬರ್ತಾಯಿದ್ದಾರೆ. ನಿಮಗೇನಾದರೂ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಶೇರ್ ಕೊಡಿ.
ಲೈಕ್.
Thank you for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you.